ಕರಾವಳಿ ಭಾಗದ ಗ್ರಾಮೀಣ ಪ್ರದೇಶದ ಬಹುಪಾಲು ಮಂದಿ ಬದುಕು ಕಟ್ಟಿಕೊಳ್ಳಲು ನೆರವಾಗಿರುವ ಉದ್ಯಮ ಈ ಗೇರು ಸಂಸ್ಕರಣೆ. ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಯಲ್ಲಿ ಮಂಗಳೂರಿನಲ್ಲಿ ಆರಂಭವಾದ ಗೇರು ಅಥವಾ ಗೋಡಂಬಿ ಸಂಸ್ಕರಣಾ ಉದ್ಯಮವೀಗ ಶತಮಾನೋತ್ಸವ ಹೊಸ್ತಿಲಲ್ಲಿದೆ. ಗೇರು ಕೃಷಿಯಲ್ಲಿ ಭಾರತ, ಆಫ್ರಿಕಾ, ವಿಯೆಟ್ನಾಂ ಹೆಸರು ಮಾಡಿವೆ. ಆಫ್ರಿಕಾ, ವಿಯೆಟ್ನಾಂನಲ್ಲಿ ಕಚ್ಚಾ ಗೇರು ಹೆಚ್ಚು ಬೆಳೆದರೂ ಅಲ್ಲಿ ದೇಶೀಯ ಬಳಕೆ ಕಡಿಮೆ. ಭಾರತದಲ್ಲಿ ಬಳಕೆಯ ಪ್ರಮಾಣ ಹೆಚ್ಚು. ಬಳಕೆ ಪ್ರತಿ ವರ್ಷ ಶೇಕಡಾ ಎಂಟರಿಂದ ಹತ್ತರಷ್ಟು ಹೆಚ್ಚುತ್ತಲೇ ಇದೆ. ಹೀಗಾಗಿ ಗೇರು ಕೃಷಿಯ ಮೂಲಕ ಕರಾವಳಿಯಲ್ಲಿ ರೈತರು ಬದುಕು ಕಟ್ಟಿಕೊಂಡಿದ್ದರೆ, ಗೇರು ಸಂಸ್ಕರಣೆ ಉದ್ಯಮ ಸಾವಿರಾರು ಕಾರ್ಮಿಕರಿಗೆ ಉದ್ಯೋಗ ನೀಡಿದೆ. ಇವರು ವಿಶ್ವಕೇಶವ ಮತ್ತು ನವ್ಯಶ್ರೀ ರೈ ದಂಪತಿ. ಕಾಸರಗೋಡು ಜಿಲ್ಲೆಯ ಪೈವಳಿಕೆ ಧರ್ಮಡ್ಕದ ಕುರುವೇರಿ ಫಾರ್ಮ್ನ ಈ ದಂಪತಿ ತಮ್ಮ ತೋಟದಲ್ಲಿ ಬೆಳೆಯುವ ಕಚ್ಚಾ ಗೇರು ಬೀಜವನ್ನು ತಾವೇ ಸಂಸ್ಕರಿಸಿ ಮಾರಾಟ ಮಾಡುವ ಮೂಲಕ ಗೇರು ಕೃಷಿಯಲ್ಲಿಯೂ ಲಾಭ ಪಡೆಯಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಇವರು ಉತ್ಪಾದಿಸುವ ಕುರುವೇರಿ ಕ್ಯಾಶ್ಯೂ ಬೇಡಿಕೆ ಪಡೆದುಕೊಳ್ಳುತ್ತಿದೆ.
ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ನಾವು ಗೋಡಂಬಿಯತ್ತ ನಮಗೆ ಗಮನ ಸೆಳೆಯಿತು. ಗೋಡಂಬಿ ಹಾಕಿದರೆ ಅದಕ್ಕೆ ನೀರು ಬೇಡ, ಹಾಗೆ ತಕ್ಕ ಮಟ್ಟಿನ ಬೆಲೆಯೂ ಇತ್ತು ಆಗ. ಹತ್ತು ವರ್ಷದ ಹಿಂದೆ ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಒಳ್ಳೆ ಬೆಲೆ. ಹಾಗೆ ನಾವು ನೂರ ಇಪ್ಪತ್ತು ಬೆಲೆ ಎಲ್ಲ ಉಂಟಲ್ಲ, ಇದು ತೊಂದರೆ ಇಲ್ಲ, ಹೆಕ್ಕುವ ಕೆಲಸ ಮಾತ್ರ ಅಂತೇಳಿ ನಾವು ಇದನ್ನು ಗೋಡಂಬಿಯನ್ನೊಂದು ನಾಲ್ಕು ಎಕರೆ ಅಷ್ಟು, ನಾಲ್ಕರಿಂದ ಐದು ಎಕರೆ ಐದು ಎಕರೆ ಜಾಗದಲ್ಲಿ ನಾವು ಗೋಡಂಬಿಯನ್ನು ಹಾಕುವಂಥ ನಿರ್ಧಾರ ಮಾಡಿದ್ವಿ. ಸೊ ಅದರಲ್ಲಿ ನಾವು ಇಲ್ಲಿಂದ ಎರಡು ಸಾವಿರದ ಹನ್ನೆರಡರಲ್ಲಿ ನಾವು Puttur N R C C ಅಂತ, ಅದು ಗೇರು ಸಂಶೋಧನಾ ಸಂಶೋಧನಾ ನಿಗಮ, ಅಲ್ಲಿಂದ ನಾವು ಗೇರು ಗಿಡಗಳನ್ನು ತಗೊಂಡು ಬರ್ತೇವೆ. ಮೊದಲನೇ ಹಂತವಾಗಿ ಒಂದು ನಾನ್ನೂರ ಐವತ್ತು ಗಿಡಗಳನ್ನು ತಗೊಂಡು ಬರ್ತೇವೆ. ಸೊ ಅದನ್ನು ತಂದು ನಾವು ಹಾಕಿ ಎಲ್ಲ ಕೃಷಿ ಮಾಡಿದ ಮೇಲೆ ನಮಗೆ ಒಂದು ವರ್ಷ ಒಳ್ಳೆ ಬೆಲೆ ಸಿಕ್ಕಿತು, ನೂರ ಐವತ್ತು ರೂಪಾಯಿ ಸಿಕ್ಕಿತು. ಮತ್ತು ನೂರ ಐವತ್ತು ರೂಪಾಯಿಂದ ನೂರ ಇಪ್ಪತ್ತು, ಹಾಗೆ ಮತ್ತೆ ನೂರು ಎಂಬತ್ತು, ಹಾಗೆ ಕಡಿಮೆ ಕಡಿಮೆ ಆಗ್ತಾ ಹೋಯಿತು. ಇದು ಇನ್ನು ಇದರ ಕೃಷಿ ಮಾಡಿ ಕೈಯಿಂದ ನಮಗೆ ಇದನ್ನು ಹಾಕಿ ಇದನ್ನು ನಡೆಸುವಂಥ ಪ್ರಸಂಗ ಬಂತು. ಹಾಗಾಗಿ ನಾವೇನು ಮಾಡಿದೆವು, ಇದಕ್ಕೆ ಏನಾರೊಂದು ಮಾರ್ಗವನ್ನು ಹುಡ್ಕೊಳ್ಬೇಕಂತ ನಾವು ಗೇರು ಬೀಜದ ಪ್ರೊಸೆಸ್ ಮಾಡಿದರೆ ಹೇಗೆ ಅಂತ ನಾವು ಕೃಷಿ ಇದು ಕೃಷಿ ಗ್ರೂಪ್ ಅಂದರೆ ಕ್ಯಾಶಿಯೋ ಗ್ರೂಪಲ್ಲಿ ನಮಗೆ ಇದು ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತೇವೆ. ಆಗ ಅದರಲ್ಲಿ ಹೀಗೆ ಸಣ್ಣ ಸಣ್ಣ ಮಟ್ಟದಲ್ಲಿ ಹೀಗೆ ಮಹಾರಾಷ್ಟ್ರ, ಗೋವಾದ ಕಡೆ ಎಲ್ಲ ಮಾಡೋದನ್ನು ನಾನು ನೋಡಿದೆ. ಹಾಗೆ ನಮ್ಮ ಊರಲ್ಲಿ ಎಲ್ಲಿ ಉಂಟು ಹೀಗೆ ಮಾಡುವಂಥದ್ದು? ಹಾಗೆ ನೋಡುವಾಗ ಕುಟುಂಬಶ್ರೀಯಲ್ಲಿ ಕೇರಳ ರಾಜ್ಯದಲ್ಲಿ ಕುಟುಂಬಶ್ರೀಯ ಕೆಳಗಡೆ ತಕ್ಕ ಮಟ್ಟಿಗೆ ನಡೆಸ್ತಾ ಇದ್ದಾರೆ. ಸೊ ಅದು ಕೂಡ ನಾವು ನೋಡಿದ್ದೀವಿ, ಅದು ಕೂಡ ಸಕ್ಸಸ್ ಆಗಿದೆ. ಹಾಗಾದರೆ ನಾವು ಏಕೆ ಮಾಡಬಾರ್ದು ಇದನ್ನು ನೋಡುವ ಒಂದು ಕೈ ಅಂತ ನಾವು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೊಂದರಲ್ಲಿ ನಾವು ಇದಕ್ಕೆ ಪಾದಾರ್ಪಣೆಯನ್ನು ಮಾಡಿರ್ತೇವೆ.
ಸುತ್ತಲಿನ ರೈತರಿಂದಲೂ ಕಚ್ಚಾ ಗೇರು ಬೀಜ ಖರೀದಿಸಿ ಸಂಸ್ಕರಿಸುತ್ತಿರುವ ವಿಶ್ವಕೇಶವ ತಮ್ಮಂತೆ ಇತರ ರೈತರು ಇಂತಹ ಸಾಹಸಕ್ಕೆ ಕೈ ಹಾಕಬೇಕು ಎಂದು ಸಲಹೆ ನೀಡುತ್ತಾರೆ.
ಪ್ರತಿಯೊಬ್ಬ ಕೃಷಿಕರು ಮಾಡಬೇಕು. ಬೆಲೆ ಇಲ್ಲ ಅಂತ ಹೇಳಿ ನಾವು ಇದನ್ನು ಕಡೆಗಣಿಸುವಂಥದ್ದಲ್ಲ. ಇದು ಮಾಡಲಿಕ್ಕೆ ಕಷ್ಟ ಉಂಟು, ಅಂದರೆ ಇದು ಮ್ಯಾನ್ ಪವರ್ ಎಲ್ಲ ಬೇಕು, ಹಾಗೆ ಇದರ ಜೊತೆಗೆ ಬೇಕು, ನಾವು ಪ್ಲ್ಯಾನಿಂಗ್ ಮಾಡ್ತಾ ಇರಬೇಕು. ಹಾಗೆ ನಾವು ಮಾಡಿದಂಥದ್ದು. ಅದು ಮನೆ ಆರ್ಡ್ರ್ ಬಂದ ಮೇಲೆ ಮತ್ತೆ ನಮಗೆ ಇಂಪ್ರೂವ್ ಆದಮೇಲೆ, ಮಾರ್ಕೆಟಿಂಗ್ ಎಲ್ಲ ಇಂಪ್ರೂವ್ ಆದಮೇಲೆ ನಾವು ಪೀಲಿಂಗ್ ಮಿಷಿನ್ಗಳನ್ನು ತಗೊಳ್ತೇವೆ.
ಹೀಗೆ ದೊಡ್ಡ ಉದ್ಯಮವಾಗಿಯೂ ಕರಾವಳಿ ಭಾಗದಲ್ಲಿ ಗೇರು ಸಂಸ್ಕರಣೆ ಅಭಿವೃದ್ಧಿ ಹೊಂದುತ್ತಾ ಬಂದಿದೆ. Karnataka ದಲ್ಲಿ ಗೇರು ಕೃಷಿಗೆ ಉತ್ತೇಜನ ನೀಡಲು ರಾಜ್ಯ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿಯೇ Karnataka ಗೇರು ಅಭಿವೃದ್ಧಿ ಮಂಡಳಿ ಸ್ಥಾಪಿಸಿದೆ. Karnataka ಗೇರು ಅಭಿವೃದ್ಧಿ ನಿಗಮವು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಶಿವಮೊಗ್ಗ ಜಿಲ್ಲೆಗಳಲ್ಲಿ ಒಟ್ಟು ಇಪ್ಪತ್ತೈದು ಸಾವಿರದ ಆರುನೂರ ತೊಂಬತ್ತಾರು ಹೆಕ್ಟೇರ್ಗಳಷ್ಟು ಗೇರು ಬೀಜದ ನೆಡುತೋಪು ಹೊಂದಿದೆ. ಗೇರು ಬೀಜವನ್ನು ಕಾಯಿಸಿ ಹೊರಗಿನ ಕವಚದಿಂದ ಸಿಪ್ಪೆ ಸಹಿತ ಗೋಡಂಬಿಯನ್ನು ಬೇರ್ಪಡಿಸುವುದು, ಗೋಡಂಬಿಯ ಸಿಪ್ಪೆ ಸುಲಿಯುವುದು, ಸಿಪ್ಪೆ ಸುಲಿದ ಗೋಡಂಬಿಯನ್ನು ಬೇರೆ ಬೇರೆ ಗ್ರೇಡ್ಗಳಾಗಿ ವಿಂಗಡಿಸುವ ಕಾರ್ಯಕ್ಕೆ ಮಹಿಳಾ ಕಾರ್ಮಿಕರನ್ನೇ ನೆಚ್ಚಿಕೊಳ್ಳಲಾಗಿದೆ. ಮಹಿಳೆಯರು ಸಿಪ್ಪೆ ಸಹಿತ ಗೇರು ಬೀಜವನ್ನು ಮನೆಗೆ ತಂದು ಬಿಡುವಿನ ವೇಳೆಯಲ್ಲಿ ಸಿಪ್ಪೆ ಬೇರ್ಪಡಿಸಿ ಕಾರ್ಖಾನೆಗೆ ಮರಳಿಸುವ ಪರಿಪಾಠ ಇಲ್ಲಿದೆ.
ಫಸ್ಟಿಗೆ ಆರ್ ಸಿಯನ್ನು ಇಂಪೋರ್ಟ್ ಆದ ನಂತರ ಫಸ್ಟ್ ದಿನ ಅದನ್ನು ರೋಸ್ಟಿಂಗ್ ಮಾಡ್ತೇವೆ. ರೋಸ್ಟಿಂಗ್ ಮಾಡಿದ ನಂತರ ನೆಕ್ಸ್ಟ್ ಡೇ ಅದನ್ನು ಕೂಲಿಂಗ್ ಮಾಡೋದು, ಅಂದರೆ ಮಾಯ್ಶ್ಚರ್ ಆಗಲಿಕ್ಕೆ ಇಡ್ತೇವೆ. ಅದರ ಥರ್ಡ್ ಏನಾಗ್ತದೆ ಅಂದರೆ ಸೈಜಿಂಗ್, ವೇರಿಯೇಷನ್ ಸೈಜಿಂಗ್ ಆಗ್ತದೆ. A one, B one, C one, D one ಆ ಥರ ಸೈಜಿಂಗ್ ಆದ ನಂತರ ನೆಕ್ಸ್ಟ್ ದಿನ ಅದನ್ನು ಕಟ್ಟಿಂಗ್ ಮಾಡ್ತಾರೆ. ಕಟ್ಟಿಂಗ್ ಮಾಡಿದ ನಂತರ ನಮಗೆ ಅದರಲ್ಲಿ ಕರ್ನಲ್ ಸಿಗ್ತದೆ. ಕರ್ನಲನ್ನು ನಾವು ಫಸ್ಟಿಗೆ ಬೋರ್ಮ ಇಡಬೇಕು. ಬೋರ್ಮ ಮಾಡಿದ ನಂತರ, ಬಿಸಿಲು ಮಾಡಿದ ನಂತರ ನಾವು ನೆಕ್ಸ್ಟ್ ಅದನ್ನು ಮಾಯ್ಶ್ಚರ್ ಆಗಲಿಕ್ಕೆ ಇಡಬೇಕು. ಒಂದು ಒನ್ ಡೇಸಲ್ಲಿ ಮಾಯ್ಶ್ಚರ್ ಆಗಿ ಇಡಬೇಕು. ನೆಕ್ಸ್ಟ್ ಏನಾಗ್ತದೆ ಅಂದರೆ ಅದನ್ನು ಪೀಲಿಂಗ್ ಮಾಡ್ತಾರೆ. ಪೀಲಿಂಗ್ ಮಾಡಿದ ನಂತರ ಅದು ನ್ಯಾನೋ ಫಿಕ್ಸ್ ಮಿಷಿನಿಂದ ಪಾಸ್ ಆಗಿ ಸೈಜಿಂಗ್ ಆಗಿ ಗ್ರೇಡಿಂಗ್ ಹೋಗ್ತದೆ. ಗ್ರೇಡಿಂಗ್ ಹೋದ ನಂತರ ಲಾಸ್ಟ್ ಸ್ಟೆಪ್ ಅದು ಪ್ಯಾಕಿಂಗ್. ಗ್ರೇಡಿಂಗ್ ಆದಾಗ ಅಲ್ಲಿ ಮಾಯ್ಶ್ಚರ್ ಆಗ್ತದೆ, ಹಾಗಾಗಿ ಅದನ್ನು ನಾವು ಬೋರ್ಮ ಮಾಡಲಿಕ್ಕೆ ಒಂದು ದಿನ ಇಡಬೇಕಾಗ್ತದೆ. ನೆಕ್ಸ್ಟ್ ಅದು ಪ್ಯಾಕಿಂಗ್, ಪ್ಯಾಕಿಂಗಲ್ಲಿ ಡ್ರೈ ಆಗಿರ್ತದೆ. ನೆಕ್ಸ್ಟ್ ಅದು ಸ್ಟೆಪ್ಪು ಲೋಡಿಂಗ್.
ಇಷ್ಟೊಂದು ವೈಭವ ಹೊಂದಿರುವ ಈ ಉದ್ಯಮ ಈಗ ಕಚ್ಚಾ ಗೇರು ಬೀಜದ ಕೊರತೆಯಿಂದ ಸಂಕಷ್ಟಕ್ಕೆ ಸಿಲುಕುತ್ತಿದೆ. ಭಾರತದ ಸಂಸ್ಕರಣಾ ಉದ್ಯಮಕ್ಕೆ ಇಪ್ಪತ್ತು ಲಕ್ಷ ಟನ್ ಕಚ್ಚಾ ಗೇರು ಬೀಜ ಬೇಕು. ಆ ಪೈಕಿ ಭಾರತದಲ್ಲಿ ಬೆಳೆಯುವ ಕಚ್ಚಾ ಗೇರು ಪ್ರಮಾಣ ಶೇಕಡಾ ಇಪ್ಪತ್ತೈದರಷ್ಟು ಮಾತ್ರ. Karnataka ರಾಜ್ಯದಲ್ಲಿ ಐದು ಲಕ್ಷ ಟನ್ ಕಚ್ಚಾ ಗೇರು ಬೀಜ ಸಂಸ್ಕರಣೆ ಮಾಡಲಾಗುತ್ತದೆ. ಆದರೆ ಇಲ್ಲಿ ಬೆಳೆಯುವ ಕಚ್ಚಾ ಗೇರಿನ ಪ್ರಮಾಣ ಐವತ್ತು ಸಾವಿರ ಟನ್ನಷ್ಟು ಮಾತ್ರ ಎನ್ನುವುದು ಈ ಉದ್ಯಮದವರು ಹೇಳುವ ಮಾತು. ಗೇರು ಸಂಸ್ಕರಣಾ ಉದ್ಯಮ ಶೇಕಡಾ ಎಪ್ಪತ್ತೈದರಷ್ಟು ಕಚ್ಚಾ ಗೇರು ಬೀಜಕ್ಕೆ ವಿದೇಶಗಳನ್ನೇ ಅವಲಂಬಿಸಿದೆ.
ಇವತ್ತು ತುರ್ತಾಗಿ ನಮಗೆ ಅಗತ್ಯ ಇರುವಂಥದ್ದು, ನಾವು ರಾ ನಮ್ಮ ಕಚ್ಚಾ ಗೇರು ಬೀಜವನ್ನು, ನಮಗೆ ಬೇಕಾದಷ್ಟು ಕಚ್ಚಾ ಗೇರು ಬೀಜವನ್ನು ನಮ್ಮ ದೇಶದಲ್ಲೇ ಬೆಳೆಯುವಂಥದ್ದು ಬಹಳ ತುರ್ತಾಗಿ ಆಗಬೇಕಾದಂಥ ಕಾರ್ಯ. ಯಾಕೆಂತ ಹೇಳಿದರೆ, ಇಷ್ಟರವರೆಗೆ ನಾವು ಆಫ್ರಿಕಾ ದೇಶಗಳನ್ನು ಅಥವಾ ಇಂಡೋನೇಷ್ಯಾವನ್ನು ಅವರನ್ನು ಅವಲಂಬಿಸಿ ನಮ್ಮ ಉದ್ದಿಮೆಯನ್ನು ನಾವು ಬೆಳೆಸ್ತಾ ಬೆಳೆಸ್ತಾ ಹೋಗಿದ್ದೇವೆ, ಹೋಗ್ತಾ ಇದ್ದೇವೆ. ಆದರೆ ಇದರ ಜೊತೆಯಲ್ಲಿ ಮೆಕನೈಸೇಷನನ್ನು, ಯಾಂತ್ರೀಕರಣವನ್ನು ಮಾಡುವ ಮುಖಾಂತರ ಕೂಡ ಉದ್ದಿಮೆಯ ಆ ಏನು ಅದರ ವಾಲ್ಯೂಮ್ ಆಫ್ ಪ್ರೊಡಕ್ಷನ್ಗಳನ್ನು ತುಂಬ ಜಾಸ್ತಿ ಮಾಡಿದ ಕಾರಣ ನಮಗೆ ಬೇಕಾದಂತಹ ಕಚ್ಚಾ ಗೇರು ಬೀಜಗಳಿಗೆ ನಾವು ಹೊರದೇಶವನ್ನೇ ಅವಲಂಬಿಸಿ ಇರುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಆಫ್ರಿಕಾ ದೇಶಗಳಲ್ಲಿ ಅವರು ಕಚ್ಚಾ ಗೇರು ಬೀಜವನ್ನು ಬೆಳೆಯುತ್ತಿದ್ದರ ಜೊತೆಗೆ ಅಲ್ಲಿಯ ಕಚ್ಚಾ ಗೇರು ಬೀಜವನ್ನು ಅಲ್ಲಿಯೇ ಸಂಸ್ಕರಣೆ ಮಾಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಒಂದೊಂದೇ ದೇಶಗಳಲ್ಲಿ ಗೇರು ಬೀಜದ ರಫ್ತನ್ನು ಅವರು ಅದಕ್ಕೆ ಬ್ಯಾನನ್ನು ಹಾಕ್ತಿರುವಂಥ ಸಂದರ್ಭಗಳು ತುಂಬ ಬರ್ತಾ ಇದ್ದ ಕಾರಣ ನಮ್ಮ ದೇಶದಲ್ಲಿರುವಂತಹ, ನಮ್ಮ ರಾಜ್ಯದಲ್ಲಿಯೇ ಮುಖ್ಯವಾಗಿ ಹಾಗೂ ದೇಶದಲ್ಲಿ ಇರುವ ಎಲ್ಲ ಈ ಗೇರು ಬೀಜ ಉದ್ದಿಮೆಗಳಿಗೆ ಬಹಳ ದೊಡ್ಡ ಸಂಕಟವನ್ನು ನಾವು ಎದುರಿಸುವಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೇವೆ.
ಜೊತೆಗೆ ಗೇರು ಹಣ್ಣಿನಿಂದ ಕಚ್ಚಾ ಗೇರು ಬೀಜ ಹೊರತೆಗೆದ ನಂತರ ಆ ಹಣ್ಣಿನ ಶೇಕಡಾ ಎಂಬತ್ತರಷ್ಟು ಭಾಗ ಈಗ ಸಂಪೂರ್ಣ ವ್ಯರ್ಥವಾಗುತ್ತಿದೆ. ಇದರಿಂದ ಜ್ಯೂಸ್, ಎಥೆನಾಲ್, ಫೆನ್ನಿ ತಯಾರಿಸಲು ಅವಕಾಶವಿದೆ.
ಬೇಕಾದ ಕಟ್ಟಡಗಳ ನಿರ್ಮಾಣ ಆಗಿದೆ. ಇದನ್ನೆಲ್ಲ ಸರಿಯಾಗಿ ಉಪಯೋಗ ಮಾಡಬೇಕಾದ್ರೆ ಬೇಕಾದ ಕಚ್ಚಾ ಗೇರು ಬೀಜವನ್ನು ನಾವು ಪಡೀಲಿಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ತುರ್ತಾಗಿ ನಾವು ಮಾಡಬೇಕಾದ ಅಗತ್ಯ ಇದೆ. ಈ ಅಗತ್ಯವನ್ನು ಮನಗ ಮನಗಂಡು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸರ್ಕಾರ ಕೂಡ ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು.
ಸಮಾಜದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿಯೂ ಹಿಂದುಳಿದ ಸಮುದಾಯದವರು ಸೇರಿ ಅನೇಕರಿಗೆ ಬದುಕು ಕಟ್ಟಿಕೊಟ್ಟಿರುವ ಈ ಉದ್ಯಮದ ಉಳಿವಿಗೆ ಸರ್ಕಾರ ಸ್ಪಂದಿಸಬೇಕು ಎಂಬುದು ರೈತರು ಮತ್ತು ಉದ್ಯಮಿಗಳ ಒತ್ತಾಯ.